ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಂಕೇತ್ ಸರ್, ನಾನು ಇಲ್ಲಿ ಪಾಯಿಂಟ್ ಇರೋದು ಕನ್ವಿಕ್ಟೆಡ್ ಮತ್ತು ಅಕ್ಯೂಸ್ಡ್ ನಡುವಿನ ಅಂತರವನ್ನು ಇದು ಕಡಿಮೆ ಮಾಡಿಬಿಡುತ್ತಾ? ಒಬ್ಬ ಮನುಷ್ಯನನ್ನ ಯಾವುದೋ ಒಂದಷ್ಟು ಕ್ರಿಮಿನಲ್ ಆರೋಪಗಳ ಅಡಿಯಲ್ಲಿ ಒಂದು ತಿಂಗಳು ಅಥವಾ ಅರ್ಥಾತ್ 30 ದಿನ ಜೈಲಲ್ಲಿ ಇಡುವಲ್ಲಿ ಯಶಸ್ವಿ ಆಗಿಬಿಟ್ರೆ, ಅದು ಜುಡಿಷಿಯಲ್ ಕಸ್ಟಡಿ ಅಂತಿರೋ, ಏನು ಕಸ್ಟಡಿ ಅಂತಿರೋ, ವಿಚಾರಣೆ ಅಂತಿರೋ, ಬೇಲ್ ಸಿಕ್ಕಲಿಲ್ಲ ಅಂತಿರೋ, ಲೀಗಲ್ ಟರ್ಮ್ಸ್ ಏನೋ ಇಟ್ಕೊಳ್ಳೋಣ ಸರ್, ಅಷ್ಟು ಮಾಡಿಬಿಟ್ರೆ ಪರ್ಪಸ್ ಸರ್ವ್ಡ್ ಅಂತ ಆಗಿಬಿಡುತ್ತಾ? ಆ ಆ್ಯಂಗಲಲ್ಲಿ ನಾನು ಇದನ್ನು ನೋಡಬೇಕಾ? ಅಥವಾ ಇಲ್ಲ ಇಲ್ಲ ಇಂಥ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥ MPಗಳನ್ನು, MLAಗಳನ್ನು, CMನೋ ಅಥವಾ ಪ್ರಧಾನಮಂತ್ರಿಯನ್ನು ಯಾಕೆ ಇಟ್ಕೋಬೇಕು ಪವಿತ್ರವಾಗಿರ್ತಕ್ಕಂಥ ಪಾರ್ಲಿಮೆಂಟಲ್ಲಿ, ವಿಧಾನಸೌಧದಲ್ಲಿ ಅಂತೇಳಿ ಆ ಕಾಳಜಿ ಇದರಲ್ಲಿ ಇದೆಯಾ ಅಂತ?
ನೋಡಿ, ಈ ಪ್ರೊವಿಷನ್ ನಲ್ಲಿ ಹೇಳಿರೋದು ಸೆಕ್ಷನ್ 2 ಮತ್ತು ಸೆಕ್ಷನ್ 3 ಮತ್ತು 4 ಯಾವ್ದನ್ನ ಪ್ರೊವಿಷನ್ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದಾರಲ್ಲ, ಅದ್ರಲ್ಲಿ ಹೇಳ್ತಾ ಇರೋದು ಏನಂದ್ರೆ, there is no difference between pre trial arrest and post conviction arrest.
ಹ್ಮ್ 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 hmm hmm
ಇದು ಮೊದಲೇದು.
ಓಕೆ.
ಪ್ರೀ ಟ್ರಯಲ್ ಅರೆಸ್ಟ್ ಅಂತಂದ್ರೆ it is during the course of investigation. ಇನ್ನು ಇನ್ವೆಸ್ಟಿಗೇಷನ್ ಪ್ರಥಮ ವರ್ತಮಾನ ವರದಿ ಆಧಾರದ ಮೇಲೆ ಅರೆಸ್ಟ್ ಆಗುವಂತದ್ದು.
ಹ್ಮ್
ಪ್ರಥಮ ವರ್ತಮಾನ ವರದಿ ಆದ ನಂತರ, ತನಿಖೆ ಆದ ನಂತರ ಎಷ್ಟೋ ಕೇಸ್ಗಳಲ್ಲಿ ಬಿ ರಿಪೋರ್ಟ್ ಫೈಲ್ ಮಾಡಿದ್ದುಂಟು, ಕನ್ವಿಕ್ಷನ್ ಆಗಿಲ್ಲ, ಅಕ್ವಿಟಲ್ ಆಗಿದ್ದು ಉಂಟು.
ಹ್ಮ್
ಹಾಗಿದ್ದಾಗ ಈ ಎಷ್ಟೋ ಕೇಸ್ಗಳಲ್ಲಿ ಅಕ್ವಿಟಲ್ ಆದ್ರೂ ಕೂಡ, ಅವ್ರು ನಿರಪರಾಧಿ ಅಂತ ಸಾಬೀತಾದ್ರೂ ಕೂಡ ಅವ್ರಿಗೆ ಅರೆಸ್ಟ್ ಆಗಿಬಿಟ್ಟಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅರೆಸ್ಟ್ ಆಗಿರೋ ಒಂದೇ ಒಂದು ಕಾರಣದಿಂದ ಅವರು ಎಲ್ಲ ಪದವಿಗಳನ್ನ ಕಳ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಇದು ಒಂದು. ಅವ್ರದ್ದು ತಪ್ಪಿಲ್ಲ ಅಂತ ಕೋರ್ಟ್ನಿಂದ ಸಾಬೀತಾದ್ರೂ ಕೂಡ, ಕೋರ್ಟಿನ ಮುದ್ರೆ ಸೀಲ್ ಆಫ್ ಅಪ್ರೂವಲ್ ಬಂದ್ರೂ ಕೂಡ ಅವ್ರಿಗೆ ಅನ್ಯಾಯ ಆಗ್ಬಿಡುತ್ತೆ ಅನ್ನೋದು ಒಂದು.
ಹ್ಮ್
This is one thing.
ಹ್ಮ್
ಮತ್ತೆ ಎರಡನೇದ್ದು, if you look at the provisions and the gravity of the offence which is being alleged for any other law for the time being in force ಅಂತ ಹೇಳ್ತಾರೆ.
hmm ಹ್ಮ್
It could be IPC provisions, it could be PMLA Act, it could be PC Act, Prevention of Corruption Act, it could be Income Tax Act, or it could be any law for the time being in force.
hmm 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 Hmm
So most of the agencies since are in the hands of the central government, there are so many instances wherein the arrests have been made.
hmm yes. Hmm
ಸಾಕಷ್ಟು ಉದಾಹರಣೆಗಳನ್ನು, ನಿದರ್ಶನಗಳು ಈಗಾಗಲೇ ಇದಾವೆ.
ಹ್ಮ್
ಹಾಗಿದ್ದಾಗ ಈ ಅಪೋಸಿಷನ್ಗೆ ನಿದ್ದೆ ಕೆಟ್ಟಿರೋದು ಏನಕ್ಕೆ ಅಂತಂದ್ರೆ, if you look at the circumstances or the illustrations, ಒಂದು ಅರವಿಂದ್ ಕೇಜ್ರಿವಾಲ್ ಅವ್ರದ್ದಾಗಿತ್ತು ಉದಾಹರಣೆ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಜಯಲಲಿತಾ ಅವ್ರು, ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಪ್ರೀ ಟ್ರಯಲ್ ಅರೆಸ್ಟ್,
ಹ್ಮ್ ಸೆಂಥಿಲ್ ಬಾಲಾಜಿ.
ಜಯಲಲಿತಾ ಅವ್ರದ್ದು post conviction arrest. There is a difference.
ಹ್ಮ್
ಅದೇ ರೀತಿ Senthil Balaji pre trial arrest,
ಹ್ಮ್
Partha Chatterjee Trinamool ಕಾಂಗ್ರೆಸ್ನವ್ರದ್ದು pre trial arrest, Nawab Malik National Congress Party NCP ದವ್ರದ್ದು pre trial arrest, Anil Deshmukh ಅವ್ರದ್ದು NCP ಅವ್ರದ್ದು ಪ್ರೀ ಟ್ರಯಲ್ ಅರೆಸ್ಟ್.
ಹ್ಮ್ ಹ್ಮ್
ಹೀಗೆ ಲಿಸ್ಟ್ ಗೋಸ್ ಆನ್.
ಹ್ಮ್
ನಾನು ಹೇಳ್ತಾ ಇರೋದು ಏನಂದ್ರೆ, merely because a complaint is filed, merely because there is an arrest, and if the arrest is prolonged for the period of 30 days, if the detention is prolonged for the period of 30 days, then the party which is in opposition is succeeding in putting forth their agenda.
ಹ್ಮ್ hmm hmm
So that is how what they wanted to achieve directly and could not achieve directly can achieve indirectly ಅನ್ನೋದು ಒಂದು, there is a threat.
Sir, ಇಲ್ಲಿ ಸಂಕೇತ್ sir, ನ್ಯಾಯಾಂಗ ವ್ಯವಸ್ಥೆಗೆ ಶಾಸನ ಸಭೆ ಅಥವಾ ಶಾಸಕಾಂಗ ಪರ್ಯಾಯವಾಗಿರತಕ್ಕಂಥ ಒಂದು ಸ್ವಘೋಷಿತನೋ ಅಘೋಷಿತನೋ ಲಿಖಿತವೋ ಅಲಿಖಿತವೋ ಒಂದು ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಲಾಗ್ತಾ ಇದೆಯಾ?
So
ಇದು ಬೇರೆ ಬೇರೆ ಪೊಲೀಸ್ ಠಾಣೆಲಾದರೂ ನಾನೇನೋ ಮಾಡಿಲ್ಲ, ಮಾಡಿದ್ದೀನಿ ಹೇಳ್ಕೊಳಕ್ಕಾದ್ರೂ ಒಂದು ಅವಕಾಶ ಇರಬಹುದೇನೋ. ಅದೇನು ಇಲ್ಲದೆ 30 ದಿನ ಒಳಗಡೆ ಇದೆಯೇನಪ್ಪ, ನೀನು ಮಾಡಿದ್ಯೋ ಮಾಡಿಲ್ವೋ ಮೊದಲು ಮಿನಿಸ್ಟರ್ಗಿರಿಂದ ಇಳಿದ್ಬಿಡು, CM ಪೋಸ್ಟ್ಗೆ ರಿಸೈನ್ ಮಾಡಿಬಿಡು, 30 ದಿನದಲ್ಲಿ ಆದಮೇಲೆ ಆಟೋಮೆಟಿಕಲಿ ಅಪ್ಲೈ ಆಗ್ಬಿಡ್ತಿಲ್ಲ. ಯಾರು ರಾಜ್ಯಪಾಲರು ಹೇಳೋದು ಬೇಕಾಗಿಲ್ಲ, ಯಾರು ಬೇಕಾ, ಅನೂರ್ಜಿತ ಆ ಹುದ್ದೆ ಆ ಮನುಷ್ಯನ ಪಾಲಿಗೆ ಅಂತ ಆಗ್ಬಿಡುತ್ತೆ. ಹೇಗಿದು ಸರ್ ಅಂತ?
ಈಗ ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಾ ಇಲ್ಲ. ಈ ಪಾರ್ಲಿಮೆಂಟ್ ನಲ್ಲಿ ಪ್ರಪೋಸ್ ಮಾಡಿರುವಂತ ಬಿಲ್ ಇದು.
ಓಕೆ.
ಪಾರ್ಲಿಮೆಂಟ್ ನಲ್ಲಿ the government in power is BJP. For illustration, how many ministers of the BJP in a ruling government have been prosecuted ಅಂತ ನೀವು ಲಿಸ್ಟ್ ತೆಗೆದ್ರೆ ಏನು ಇಲ್ಲ, ಯಾವುದು ಉದಾಹರಣೆ ಸಿಗಲ್ಲ ನಿಮಗೆ. ಸಿಟ್ಟಿಂಗ್ ಮಿನಿಸ್ಟರ್ಗಳ ಮೇಲೆ ಯಾವುದೇ FIR ಆಗಿಲ್ಲ, ಸಿಟ್ಟಿಂಗ್ ಮಿನಿಸ್ಟರ್ಗಳದ್ದು ಯಾವುದೇ ಅರೆಸ್ಟ್ ಆಗಿಲ್ಲ. ಇದು ಒಂದು. How many BJP ministers who are in a ruling party from the state government have been arrested so far ಅಂತ ನೀವು ತೆಗೆದ್ರೆ, ಮಿನಿಸ್ಟರ್ಸ್ ಆಗಲಿ ಚೀಫ್ ಮಿನಿಸ್ಟರ್ಸ್ ಆಗಲಿ, number is either negligible or zero. So ಹಾಗಿದ್ದಾಗ if you look at the opposition party for illustration other than the NDA ಅಂತ ನಾನು ಹೇಳ್ತೇನೆ, there are numerous illustrations and examples.
Okay.
So that is how their major allegation is there is an abuse or misuse of power by the central government ಅಂತ ಒಂದು ಅಲಿಗೇಷನ್ ಇರೋದು. So what the government or the BJP could not achieve it directly to destabilize the government, they may adopt the indirect methodology by fixing them in a false case of the false complaint also.
hmm hmm
If they succeed for 30 days, their purpose is achieved.
Fine fine.
That is how ಅವ್ರು ಹೇಳ್ತಾ ಇರೋದು ಏನಂದ್ರೆ, ಡೆಮೋಕ್ರಸಿ ಅನ್ನೋದು ಏನಿರ್ತದೆ, ಜನರಿಂದ ಚುನಾಯಿತವಾದ ಸರ್ಕಾರ ಆಗ್ಲಿ, ಜನರಿಂದ ಚುನಾಯಿತವಾದ ನಾಯಕರಾಗ್ಲಿ, ಇದು ಒಂದೇ ಒಂದು FIR ಆಧಾರದ ಮೇಲೆ, ಬರೀ ಅರೆಸ್ಟ್ ಆಧಾರದ ಮೇಲೆ ಅವ್ರನ್ನ ಡಿಸ್ಟೆಬಿಲೈಸ್ ಮಾಡೋದಾಗ್ಲಿ, ಅಥವಾ ಅತಂತ್ರ ಪರಿಸ್ಥಿತಿಗೆ ತರೋದಾಗ್ಲಿ, ಅದು it may not be democratic way ಅನ್ನೋದು ಅವ್ರ ವಾದ ಅಂತ ನನ್ನ ಅಭಿಪ್ರಾಯ.
ಫೈನ್ ಫೈನ್. ಇದು ಒಂದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಇದು ಇಲ್ಲಿ. ಈಗ ಒಂದು ತನ್ನ ಅಹವಾಲನ್ನು ಹೇಳ್ಕೊಳ್ಳಿಕ್ಕೋ ತನ್ನ ವಾದವನ್ನು ಹೇಳ್ಕೊಳ್ಳಿಕ್ಕಾದ್ರೂ ಒಬ್ಬ ಮನುಷ್ಯನ ಮೇಲೆ ಈಗ ಯಾರ್ದೋ ಸಿಸೋಡಿಯಾ ಮೇಲೆ ಬಂತ, ಕೇಜ್ರಿವಾಲ್ ಮೇಲೆ ಬಂತ, ಸೆಂಥಿಲ್ ಬಾಲಾಜಿ ಮೇಲೆ ಬಂತ, XYZ ಯಾರ ಮೇಲೋ ಬಂದಾಗ ಒಂದು ಅವಕಾಶ ಆದರೂ ಇರ್ತಿತ್ತು. ಅವರು ಜೈಲಿಂದ ರೂಲ್ ಮಾಡ್ತಾ ಇದ್ರು, ಸಿಸೋಡಿಯಾ ಓಪನ್ ಆಗಿ ಹೇಳ್ತಾ ಇದ್ರು, ನನ್ನ ಮನೆಯಲ್ಲಿ 4 ಕಾಣಿ ಸಿಕ್ಕಿಲ್ಲ, ಯಾರಾದರೂ ಹೇಳಬಹುದಾ ಈ ದೇಶದ ಮುಂದೆ ಈ ಅಬಕಾರಿ ಹಗರಣ, ಆ ಹಗರಣ, ಈ ಹಗರಣ ಅಂತ ಹೇಳ್ತಿದಾರಲ್ಲ, ಎಕ್ಸಾಕ್ಟ್ ನಂಬರ್ ಹೇಳ್ಬೇಕು ನಮಗೆ, ಎಷ್ಟು ಕೋಟಿಗಳ ಹಗರಣ ಅಂತ ಕೇಳಿದಾಗ ಇದ್ರ ಬಗ್ಗೆ ಇವತ್ತವರೆಗೂ ಒಬ್ಬರು ಆನ್ಸರ್ ಮಾಡಿಲ್ಲ. Point number 1. Point number 2, ಈ ಥರ ಇದ್ದಾಗ ಮುಂದಿನ ದಿನಗಳಲ್ಲಿ ನಾಳೆ ದಿನ ED ಇವರು ಮುಕ್ತರಾಗಿದ್ದಾರೆ ಅಂತನೋ, ನ್ಯಾಯಾಲಯ ಅಂತ ಬಂದಾಗ ಸಾಕ್ಷ್ಯಾಧಾರಗಳ ಕೊರತೆ ಕೇಸ್ ಬಿದ್ದೋಯ್ತು ಅಂತನೋ, ತಪ್ಪು ಮಾಡಿಲ್ಲ ಅಂತ ಏನೋ ತೀರ್ಪು ಬರಬಹುದು, ತಪ್ಪು ಮಾಡಿದ್ದಾರೆ ಅಂತನೋ ಬರಬಹುದು, ಜೈಲಿಗೆ ಹಾಕಿ ಅಂತನೋ ಆಗಬಹುದು. ಇದೇನು ಆಗದೆ 30 ಡೇಸ್ ಅನ್ನೋ ಒಂದು ವಿಚಾರ ಇಟ್ಕೊಂಡು ಎದುರಾಳಿಗಳನ್ನು ಹಣಿಯುವುದಕ್ಕಾಗಿಯೇ ರೂಪಿಸಲಾಗಿರುವಂತಹ ಒಂದು ಬಲೆನ ಇವರು ಹೆಣೆದಿದ್ದಾರೆ ಇಲ್ಲಿ, ಆ ಬಲೆನ ಇದು ಅಂತ.
ಖಂಡಿತ ಇಲ್ಲ ಸರ್. ಅದ್ರಲ್ಲಿ ಸರ್, ಒಂದ್ಸತಿ ಜನಪ್ರತಿನಿಧಿ ಆಯ್ಕೆ ಆದ್ಮೇಲೆ is for the society and is the ಶಾಸನ ಮಾಡೋದು ಅವರೇನೆ, ಶಾಸನವನ್ನು ಅಳವಡಿಸೋದು ಅಂದ್ರೆ ಜಾರಿಗೆ ತರೋದು ಅವರೇನೆ, ಮತ್ತೆ ಎಲ್ಲಿ ಎಡವತ್ತು ಇದಾದ್ರೂ ಅದನ್ನ ಸರಿ ಮಾಡೋದು ಅವರೇನೆ.
Correct. Okay
ಸೊ ಈ ತರ ರೆಸ್ಪಾನ್ಸಿಬಿಲಿಟೀಸ್ ಇರ್ಬೇಕಾದಾಗ, ಈ ತರ ಇವಾಗ ಸಿಸ್ಟಮ್ಸ್ ಕ್ಲೀನಿಂಗ್ ಅಂತ ತಾವು ಅನೇಕ ಬಾರಿ ಹೇಳ್ಬೇಕಾದಾಗ, ಇದು ಒಂದು ಪ್ರೋಸೆಸ್ ಆಫ್ ಸಿಸ್ಟಮ್ ಕ್ಲೀನಿಂಗ್ ಅಲ್ವಾ sir? This is also, it will clean the process ಅಂತ. ಆದ್ರೆ ಹಾಗೆ ನೀವು ತಿಳ್ಕೊಬೇಕಾದಾಗ, ಅವರ ಸರ್ ಹೇಳ್ತಾ ಇದ್ರು, ಎಣಿಗೆ ಸರ್, ಇಂಡಿವಿಜುವಲ್ ಅವ್ರ ಮೇಲೆ ನಾನ್ ಬಿಜೆಪಿ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಹಿಂದೆ ಆರ್ಟಿಕಲ್ 356 ತಗೊಂಡು ಕಾಂಗ್ರೆಸ್ ಜನರಿಂದ ಚುನಾಯಿತರಾದ ಎಷ್ಟು ಸರ್ಕಾರಗಳನ್ನ ಡಿಸ್ಮಿಸ್ ಮಾಡಿದೆ sir, without reasons.
okay.
Without reasons. ಯಾರೋ ಒಬ್ರು ಮಿನಿಸ್ಟರ್ಸ್ ಏರ್ಪೋರ್ಟ್ ಬಂದಾಗ ಅವ್ರಿಗೆ ಸರಿಯಾಗಿ ರಿಸೀವ್ ಮಾಡ್ಕೊಂಡಿಲ್ಲ ಅಂದಿದ್ದಕ್ಕೆ, ನನಗೆ ಲೆಫ್ಟ್ ಗವರ್ಮೆಂಟ್ ನನಗೆ ಇಷ್ಟ ಇಲ್ಲ ಅಂದಿದ್ದಕ್ಕೆ, ಬೇರೆ ಬೇರೆ ಕಾರಣಗಳಿಗಾಗಿ ಡಿಫೀಟ್ ಆಗಿದೆಯಲ್ಲ. ಅವಾಗ ಇಡೀ ಆವಾಗಿಂದ ಸರ್ಕಾರದ ಜನಸಂಖ್ಯೆ ಆಧಾರದ ಮೇಲೆ ಇದ್ದಾಗ ಸರ್ಕಾರಗಳು more than 90 100 times dismiss ಆಗಿದೆಯಲ್ಲ. ಅವಾಗ what was that purpose? ಚುನಾವಣೆ ಜನಸಂಖ್ಯೆಯಲ್ಲಿ
It means that you are following Congress footsteps. Congress is your idol.
we are not following steps. We are making, no, we are not, sir.
You are worshipping Congress then. You are worshipping it, it seems you are worshipping, you are following their steps.
Sir, what, sir, what all the, sir, what all the sir, what all the unconstitutionals ಅವ್ರು ಏನ್ ಮಾಡ್ತಾ ಇದ್ರು, we are undoing it.
It seems they have done so much, so many things, and we are also doing the same things. Huh.
ಅದು ಆಗ್ಬಾರ್ದು, ವ್ಯವಸ್ಥೆ ಒಳಗಡೆ ಆಗ್ಬಾರ್ದು ಅಂತ.
Okay. Huh. Okay.
ನೀನು ಜನಪ್ರತಿನಿಧಿಯಾಗಿ ನೀನು ಆಯ್ಕೆ ಆದ್ಮೇಲೆ you have the responsibilities, you have the things ಅಂತಲ್ಲಿ.
Fine. ಒಂದು ಕ್ವಶನ್ ಇದೆ ಇದು, ಒಂದೇ ಒಂದು ಕ್ವಶನ್ ಇದೆ ಇದು. ಇಲ್ಲೇನಾಗುತ್ತೆ, ಕಾಂಗ್ರೆಸ್ಸಲ್ಲೋ BJPಯಲ್ಲೋ ಎನಿ ಅದರ್ ಪಾರ್ಟಿನಲ್ಲೋ ಈ ಪಾರ್ಟಿಗೆ ಈ ಬಾರಿ ಚುನಾವಣೆಗೆ ನಾನು ಯಾರಿಗೆ ಟಿಕೆಟ್ ಕೊಡ್ತಾ ಇದ್ದೀನಿ ಅಂತ ಬಂದಾಗ ಬಿ ಫಾರ್ಮ್ ಅಂತ ಒಂದು ಮಾಡ್ತಾರೆ. ಯದುಕುಮಾರ್ ಕೊಡೋಣ ಈ ಬಾರಿ MP ticket ಅಂತ ಬಂದರೆ ಯದು ಡೀಟೇಲ್ಸ್ ಏನು ಅಂತ ಹೇಳಿ ಪಕ್ಷ ಪ್ರಾಥಮಿಕವಾಗಿ ಚೆಕ್ ಮಾಡ್ಕೊಳ್ಳುತ್ತೆ. ಯದುಕುಮಾರ್ ಅವರ ಮೇಲೆ, ಯದುಕುಮಾರ್ ಗೌಡ್ರ ಮೇಲೆ ಕ್ರಿಮಿನಲ್ ಕೇಸ್ ಇತ್ತು, ಯಾವುದೋ ಒಂದಷ್ಟು ಚಾರ್ಜಸ್ ಇತ್ತು ಅಂದಾಗ ಒಂದು ಪಕ್ಷವಾಗಿ ಯದುಗೆ ಟಿಕೆಟ್ ಕೊಡಬಾರ್ದು. ಸೇಮಿತ್ ರಘು ದೊಡ್ಡೇರಿ, ನಿಮ್ಮ ಆದರ್ಶಗಳೇ ಇದಾದರೆ ಇಂಥ ಪಾರ್ಲಿಮೆಂಟ್ಗೆ ಎಂಟ್ರಿನೇ ಬೇಡ. ಯಾಕೆ ನಿಮ್ಮ ಇಡೀ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅದರ್ ದ್ಯಾನ್ ಕ್ರಿಮಿನಲ್ ಚಾರ್ಜ್ಡ್ ಯದು, ಕೋಟ್ ಅನ್ ಅನ್ಕೋಟ್, ನಾನು ನಿಮ್ಗೆ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ನೀವು ಅಂತ ನಾನು ಹೇಳ್ತಾ ಇಲ್ಲ, ಇನ್ನಾರು ಕ್ಯಾಂಡಿಡೇಟೇ ಇಲ್ವಾ?
ಹೇಳಿ ಸರ್.
ಅದನ್ನೇ ಮಾಡಬೇಕಾಗಿತ್ತು ನೀವು. ಇಲ್ಲಿ ನೀವು 139 ಜನ ಕ್ರಿಮಿನಲ್ ಕೇಸ್ ಇರೋರನ್ನ ಪಾರ್ಲಿಮೆಂಟಲ್ಲಿ ಕೂರಿಸ್ಕೊಂಡು ನೀವೇ ಪಾಠ ಮಾಡ್ತಾ ಇದ್ದೀರಾ ಬೇರೆ ಪಾರ್ಟಿಗಳಿಗೆ. ನಾನು ಕಾಂಗ್ರೆಸ್ಗೂ ಇದೇ ಪ್ರಶ್ನೆ ಕೇಳೋದು ನಾನು, ನಿಮ್ಗೇನೇ ನೈತಿಕತೆ ಇದೆ ಇದ್ರ ಬಗ್ಗೆ ಇದು ಮಾಡೋಕ್ಕೆ? ನಿಮ್ಮಲ್ಲಿ 98, ನಿಮ್ಮಲ್ಲಿ 43 ಜನ ಕ್ರಿಮಿನಲ್ ಚಾರ್ಜಸ್ ಇದೆ. ಹೆಚ್ಚು ಕಡಿಮೆ ಅದು 53% ಆಫ್ ಅವ್ರ MP, ಅವ್ರದ್ದು MP ಇದದು.
99ರಲ್ಲಿ ತೆಗೆದಿರೋದು.
ಯಾಕೆ ಇಟ್ಕೊಂಡಿದ್ದೀರಿ ನೀವು? ಅಷ್ಟನ್ನ ಯಾಕೆ ಇಟ್ಕೋತೀರಿ ಅಂತ? ಯಾಕೆ ಇಲ್ಲಿ ಕ್ರಿಮಿನಲ್ ಚಾರ್ಜಸ್ ಇರೋರ್ನೇ ಯಾಕೆ ಹುಡುಕ್ತೀರಿ ನೀವು? ಅಷ್ಟೊಂದು ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶ ಇರೋರು ಟಿಕೆಟೇ ಕೊಡಬಾರ್ದು, ಬೇರೆಯವ್ರು ಕೊಡಿ, ಒಳ್ಳೆ ಮನುಷ್ಯನ ಕೊಡಿ, ಅವನು ಯಾಕೆ ಯಾಕೆ ಬರಲಿ? ಆ ಲಾಯಕ್ ಯಾಕೆ ಬಂದ್ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ದ ಅದು ಬೇರೆ ವಿಚಾರ. ಟಿಕೆಟ್ ಕೊಡ್ಬೇಕಾದ್ರೆ ಫಿಲ್ಟರ್ ಯಾಕೆ ಮಾಡಲ್ಲ ನೀವು?
Yes sir. ಈಗ ಮಿನಿಮಮ್ ಎಫರ್ಟ್ಸ್ ನಲ್ಲಿ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅನ್ನೋದು ಮೋದಿ ಅವ್ರ ಗವರ್ಮೆಂಟ್ ಬಂದಾಗ ಆಗಿದಂಥದ್ದು.
ಹಾಂ,
ಈಗ ಲಾಸ್ಟ್ what about 11 years ನಲ್ಲಿ ಯಾವ್ದು ಗುರುತರವಾದ ಆಪಾದನೆಗಳು ಆರೋಪ ಮಾಡಿದ್ರು ಕೂಡ ಯಾವ್ದು ಅದು ಸಾಬೀತಾಗಿರುವಂತದ್ದು ಆಗ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಪ್ರತಿನಿತ್ಯ ಕರಪ್ಷನ್ ಚಾರ್ಜಸ್ ಸರ್. ಇಲ್ಲಿ ಕರಪ್ಷನ್ ಚಾರ್ಜಸ್ ನಾವು ಯಾವುದೇ ಗುರುತರವಾದ ಕರಪ್ಷನ್ ಚಾರ್ಜಸ್ ಇಲ್ಲ, ಮಿನಿಸ್ಟರ್ ಮೇಲೆ ಆಗ್ಲಿ ಇದ್ರಾಗ್ಲಿ ಆಗ್ಲಿಲ್ಲ, ಯಾರು ರಿಸೈನು ಮಾಡಿಲ್ಲ,
ಜಿಸ್ಕಾ ದಂಡ ಉಸ್ಕಾ ಬೈನ್ಸ್, ಯಾರ ಕೈಯಲ್ಲಿ ಕೋಲು ಇರ್ತದೋ ಅವಂದೇ ಎಮ್ಮೆ ಅಂತ.
ಯಾರು ರಿಸೈನು ಮಾಡಿಲ್ಲ, ರಿಸೈನು ಮಾಡಿಲ್ಲ.
ಅಧಿಕಾರ ನಿಮ್ ಕೈನಲ್ಲಿದೆ, ಇಡಿ ನಿಮ್ ಕೈನಲ್ಲಿದೆ, CBI ನಿಮ್ ಕೈಲಿದೆ ಅಂತ ಅವರು ಪ್ರತಿಪಕ್ಷಗಳು ಹೇಳ್ತಿರೋದು.
ಆದ್ರೆ ಕಾಂಗ್ರೆಸ್ ನಲ್ಲಿ ಇರ್ಬೇಕು ಸರ್, ಕಾಂಗ್ರೆಸ್ ಇರ್ಬೇಕು.
ಎಲ್ಲ ನೀವೇ ಇಟ್ಕೊಂಡ್ರೆ ನೀವು ತನಿಖೆನೇ ಮಾಡಲ್ಲ. ಈಗ ಫಾರ್ ಎಕ್ಸಾಂಪಲ್ ಎಲೆಕ್ಷನ್ ಮುಗೀತಪ್ಪ, ಡೆಲ್ಲಿ ಎಲೆಕ್ಷನ್ ಮುಗೀತು, ಕೇಜ್ರಿವಾಲ್ ಕೇಸ್ ಏನಾಯಿತು? ಅದೇ ಸೀರಿಯಸ್ನೆಸ್ ಅಲ್ಲಿ ಹೋಗ್ತಾ ಇದೆಯಾ ಈಗ? ಹೆಚ್ಚು ಕಡಿಮೆ ವಾರಕ್ಕೆ 2 ಸಲ 3 ಸಲ ಕೇಜ್ರಿವಾಲ್ ಸಿಸೋಡಿಯಾ, ಕೇಜ್ರಿವಾಲ್ ಸಿಸೋಡಿಯಾ ನಾವೇ ಮಾತಾಡ್ತಾ ಇದ್ವಿ.
ಹಾಗಾದ್ರೆ ಕೇಸ್ ಮುಗ್ದೋಗ್ಬಿಟ್ಟಿದ್ಯಾ ಸರ್? ನೀವ್ ಅನ್ಕೊಂಡ ಕೇಸ್ ಯಾವ್ದು ಮುಗ್ದಿಲ್ವಲ್ಲ ಸರ್?
ಸರಿ, ಹಿಮಂತ ಬಿಸ್ವಾ ಶರ್ಮಾ ಕೇಸ್ಗೆ ತಡೆ ಬಿದ್ದುಬಿಟ್ಟಿದ್ಯಾ?
ಅಲ್ಲಿ ಕೇಸ್ ಮುಗ್ದಿಲ್ವಲ್ಲ ಸರ್?
ಹಾಗಾದ್ರೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟಿದಾರಾ?
ಸರಿ, ನೀವ್ ಹೇಳಿದ ಸರ್, ನೀವ್ ಹೇಳಿದಂತದ್ದು ಯಾವುದೇ ಕೇಸ್ಗೂ ಕ್ಲೋಸ್ ಆಗಿಲ್ಲ ಸರ್.
ಇನ್ನೊಂದು
ನೀವು ಯಾವ್ದು ಮಹಾರಾಷ್ಟ್ರದಲ್ಲಿ ತಗೊಬೋದು, ಹೇಮಂತ್ ಬಿಸ್ವಾಸ್ ಅಸ್ಸಾಂ ಮುಖ್ಯಮಂತ್ರಿ ತಗೊಬೋದು, ಯಾವ ಕೇಸ್ ಕ್ಲೋಸ್ ಆಗಿದೆ ಅಂತ ತಾವು ದಯವಿಟ್ಟು ಹೇಳಿ ಸರ್.
ಹಾ,
ತಾವಲ್ಲಿ ಹೇಳ್ಬೇಕಲ್ಲ
ಕನ್ವಿಕ್ಷನ್ ಎದುರ್ಸಕ್ಕೆ ಇಟ್ಕೊಂಡಿದ್ದೀರಾ ಇದು? Out of 95% of ED cases ನಡೆದಿರೋದೇ other than NDA, other than BJP.
sir.
ವಿರೋಧ ಪಕ್ಷದವ್ರಿಗೆ
ಹಾಗಿದ್ದಾಗ ಕನ್ವಿಕ್ಷನ್ ಆದ್ರೂ ಮಾಡಿಸಿದ್ರೆ ನೋಡಿ, ದೇಶದ ಮುಂದೆ ಅವ್ರನ್ನ ಬೆತ್ತಲೆ ಮಾಡಬಿಡಿ, ಇಂತಿಂತ ತಪ್ಪು ಮಾಡಿದ್ರು ನಮಗೆ ಶಿಕ್ಷೆ ಕೊಟ್ಟಿದ್ದೀವಿ ಇವ್ರಿಗೆ ಅಂತ.
ಹಾಗಾದ್ರೆ ಸರ್ ಡೆಫಿನೆಟ್ ಆಗಿ ಸರ್, ಅದು ಹಾಗೆ ಆಗುತ್ತೆ ಸರ್, ಹಾಗೆ ಆಗುತ್ತೆ ಸರ್.
ಇಲ್ಲಿ ಪ್ರೂವೇ ಮಾಡಿಲ್ಲಲ್ಲ ನೀವು.
ಅದಲ್ಲಿ
ವಿರೋಧ ಪಕ್ಷದವ್ರು ಇಂತ ತಪ್ಪು ಮಾಡಿದ್ದಾರೆ ಅಂತ ಪ್ರೂವೇ ಮಾಡಿಲ್ಲಲ್ಲ ನೀವು.
ಸರ್ ಬೇಲಲ್ಲಿ ಇರುವಂತವ್ರ ನಾಯಕರು ಯಾರಂತ ತಾವೇ ಹೇಳ್ಬೇಕು ಸರ್.
ಫೈನ್.
ಅದಲ್ಲಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಯಾರಿದ್ದಾರೆ ಏನಿದ್ದಾರೆ ಅನ್ನೋದನ್ನ ಹೇಳ್ಬೇಕಾಗುತ್ತೆ ಸರ್ ಅದಲ್ಲಿ.
ಅಲ್ಲ, ನೀವು ಕೇವಲ ಅಲ್ಲ, ಒಂದ್ ನಿಮಿಷ, ನ್ಯಾಷನಲ್ ಹೆರಾಲ್ಡ್ ಅಲ್ಲ, ಈಗ ರಾಜಕೀಯ ಲಾಭಕ್ಕೋಸ್ಕರ,
ಸರ್ ಹಾಗಾದ್ರೆ.
ರಾಜಕೀಯ ದ್ವೇಷಕ್ಕೋಸ್ಕರ ಕೇವಲ DK Shivakumar ಅವರು ಬಿಜೆಪಿ ಸೇರಲ್ಲ.